ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes, ಇವಾಗ ನಮ್ಮನೇಲಿ ಪಕ್ಷದ ಹಬ್ಬ ನಡೀತಾ ಇದೆ. ನಾವು ಯೂಶಲಿ ಊರಲ್ಲಿ ಯಾವ ದಿನ ಮಾಡ್ತಾರೋ ಅದೇ ದಿನನ ನಾವು ಇಲ್ಲೂ ಕೂಡ ಪಕ್ಷನ ಆಚರಣೆ ಮಾಡ್ತೀವಿ. ಯೂಶಲಿ ನಾವೇನು ಮಾಡ್ತಿದ್ವಿ ಅಂದರೆ ಊರಲ್ಲೇ ಮರಿ ಕೊಯ್ದು ಜೋರಾಗಿ ಮಾಡ್ತಿದ್ವಿ. ಬಟ್ ಈಗ ಒಂದು 3-4 ಇಯರ್ಸಿಂದ ಮಮ್ಮಿ ರಾಮನಗರದಲ್ಲಿ ಮಾಡ್ಕೊಳ್ಳೋದು ಆ ಥರ ಮಾಡ್ತಿದ್ವಿ. ಈಗ ಬೆಂಗಳೂರಿಗೆ ಶಿಫ್ಟ್ ಆಗಿರೋದ್ರಿಂದ ಈ ವರ್ಷದಿಂದ ಇಲ್ಲೇ ಮಾಡ್ತಾರೆ. ಕಳೆದ ವರ್ಷ ಹೊಸ ಬಿಲ್ಡಿಂಗ್ ಅಂತ ಹೇಳಿ ಹೊಸದಾಗಿ ಗೃಹ ಪ್ರವೇಶ ಆಗಿದ್ದರಿಂದ ಮಮ್ಮಿ ಅಲ್ಲಿ ಮಾಡಿರಲಿಲ್ಲ, ಅಂದರೆ ಇಲ್ಲಿ ಮಾಡಿರಲಿಲ್ಲ. ಈ ಹೊಸ ಮನೇಲಿ ಮಾಡಬಾರ್ದು ಅಂತ ಹೇಳಿದ್ರು, ಹಾಗಾಗಿ ಹೊಸ ಮನೇಲಿ ಮಾಡಿರಲಿಲ್ಲ. ಈಗ ಒಂದು ವರ್ಷದ ಮೇಲೆ ಆಯ್ತಲ್ಲ, ಸೊ ಈ ವರ್ಷದಿಂದ ಇಲ್ಲೇ ಪಕ್ಷ ಮಾಡ್ಕೊಳ್ಳೋದು ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಇಲ್ಲೇ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀವಿ ನೋಡೋಣ.
ಮೊದಲು ನಾನು ಏನು ಮಾಡಿದ್ದೀನಿ ಅಂದರೆ ನೆಲನೆಲ್ಲ ನೀಟಾಗಿ ಒರೆಸ್ಕೊಂಡಿದ್ದೀನಿ ಆಯಿತಾ. ಆ ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡಿಲ್ಲ. ಸೊ ಅದಲ್ಲದೆ ನಮ್ಮ ಮನೇಲಿ ಏನೆಲ್ಲ ತಿಂಡಿಗಳು ಮಾಡ್ತೀವಿ ಎಲ್ಲನೂ ಕೂಡ ಎಡೆಗಿಡ್ತೀವಿ. ಜೋಳ, ವಡೆ, ನಿಪ್ಪಟ್ಟು, ಕರ್ಜಿಕಾಯಿ, ಕೋಡ್ಬಳೆ, ಚಕ್ಲಿ, ಹಣ್ಣುಗಳೆಲ್ಲ ಇಡ್ತೀವಿ. ಹಾಗೆ ಬೇಕ್ರಿ ಐಟಮು ಕೂಡ ತೊಗೊಂಡು ಬಂದು ಇಡ್ತೀವಿ. ನಿಮಗೆ ಏನು ನಿಮ್ಮ ಅನುಕೂಲ ಎಷ್ಟಾಗುತ್ತೋ ಅಷ್ಟು ಮಾಡಿ. ಒರ್ಕೆ ಪುರಿ, ಕಜ್ಜಾಯ ಅಂತೂ ಕಂಪಲ್ಸರಿ. ರವೆ ಉಂಡೆ, ಕಜ್ಜಾಯ, ಕರ್ಜಿಕಾಯಿ, ಒರ್ಕೆ ಪುರಿ ಇದೆಲ್ಲ ಕಂಪಲ್ಸರಿಯಾಗಿ ನಮ್ಮ ಮನೇಲೇ ನಾವೇ ಮಾಡ್ಕೊಳ್ತೀವಿ. ಸೊ ಅದಲ್ಲದೆ ಇದೆಲ್ಲ ಬೇಕ್ರಿಯಿಂದ ತಂದಿರೋದು.
ನೆಲ ಎಲ್ಲ ಒರೆಸಿ ಸ್ವಲ್ಪ ಗಂಜಲ ಪ್ರೋಕ್ಷಣೆ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಈಗ ಒಂದು ಮಣೆ ಇಟ್ಟು ಆ ಮಣೆ ಮೇಲೆ ನಾವು ಈ ರೀತಿ ಒಂದು
ಬಿಳಿ ಪಂಚೆಯನ್ನು ನಾನಿಲ್ಲಿ ಹಾಸ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ನೀಟಾಗಿ ಹಾಸ್ಕೋಬೇಕು. ದೊಡ್ಡ ಮಣೆ ಇತ್ತು ಅಂದರೆ ತುಂಬಾ ಒಳ್ಳೆಯದು. ತಾತ ಬಂದು ಎಡಭಾಗದಲ್ಲಿರುತ್ತೆ, ಅಜ್ಜಿ ಬಂದು ಬಲಭಾಗದಲ್ಲಿರುತ್ತೆ ಆಯಿತಾ. ಸೊ ಈಗ ಇಲ್ಲಿ ನೋಡ್ತಾ ಇರ್ಬೋದು ಏನೆಲ್ಲ ಐಟಮ್ಸ್ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ.
ರಗ್ಗು, ಪ್ಯಾಂಟು, ಶರ್ಟು, ಬನೀನು, ಇನ್ನರ್ಸ್ ಬೇಕಾದ್ರೆ ಇಡ್ಬೋದು. ಕೆಲವರು ಆ ಪದ್ಧತಿ ಇರುತ್ತೆ, ಕೆಲವರು ಇಡೋಲ್ಲ. ಸೊ ಅದು ನಿಮ್ಮ ಖುಷಿ. ಹಾಗೆ ಕೆಲವು ಕಡೆ ನಮ್ಮ ಕಡೆ ಒಂದು ಬ್ಲೌಸ್ ಪೀಸು ಇಡ್ತೀವಿ, ಹಾಗೆ ಬ್ಲೌಸ್ನ ಹೊಲ್ಸು ಕೂಡ ಇಡ್ತೀವಿ. ಒಬ್ರೊಬ್ರು ಒಂದೊಂದ್ ಥರ ಇಡ್ತಾರೆ. ಹಾಗೆ ಪೆಟಿಕೋಟ್ ಮಾತ್ರ ಕಂಪಲ್ಸರಿ ಇಟ್ಟೇ ಇಡ್ತೀವಿ, ಸೀರೆ ಪೆಟಿಕೋಟು.
ಸುಮಾರು ಜನ ಕೇಳ್ತೀರಾ, ಯಾವ ಕಡೆ ಮೇಡಮ್, ಯಾವ ದಿಕ್ಕಲ್ಲಿ ಎಡೆ ಇಡಬೇಕು ಅಂತ. ಪೂರ್ವಕ್ಕೆ ಎಡೆ ಇಡಬೇಕು, ಪಶ್ಚಿಮ ದಿಕ್ಕಿಗೆ ನಿಂತ್ಕೊಂಡು ನಾವು ಪೂಜೆ ಮಾಡಬೇಕು. ಒಂದು ಟವಲ್ಲು, ಸೀರೆ, ಬ್ಲೌಸು, ಪೆಟಿಕೋಟ್ ಎಲ್ಲ ಇಟ್ಟಿದ್ದೀವಿ.
ನೋಡಿ, ಕಳಸಕ್ಕೆ 3 ಅಥವಾ 5 ಎಲೆನ ಇಡ್ತೀವಿ.
ನೋಡಿ, ಕಳಸಕ್ಕೆ ಇಲ್ಲಿ 3 ಎಲೆಯನ್ನು ಇಟ್ಕೊಂಡಿದ್ದೀನಿ. ನೀವು 5 ಆದರೂ ಇಟ್ಕೋಬೋದು.
ಹಾಗೆ ಬಳೆ ಇಲ್ಲಿ ಕಳಸ ಇಡ್ತಾ ಇದೀವಿ. ಕಳಸಕ್ಕೆ ಅರಿಶಿನ ಕುಂಕುಮ ಸ್ವಲ್ಪ ಸ್ವಲ್ಪ ಇಟ್ಕೊಳ್ತೀವಿ. ಆಮೇಲೆ ಇದು ಎಡೆ ಸಾಮಾನು ಅಂತ ಸಿಗುತ್ತೆ ಅಂಗಡಿಗಳಲ್ಲಿ, ಇದು 100 ರುಪೀಸ್ ಆಗುತ್ತೆ. ಐಟಮ್ ನಿಮಗೆ ಇಟ್ಬಿಟ್ರೆ ಒಳ್ಳೇದು, ಇಲ್ಲ ತೆಗೆದಿಡ್ತೀನಿ ಅಂದ್ರೂ ಕೂಡ ಇಡಬಹುದು. ಉಡ್ದಾರ ಇರುತ್ತೆ, ಅರಿಶಿನ ಕುಂಕುಮ, ಸಾಂಬ್ರಾಣಿ, ಧೂಪ ಎಲ್ಲ ಇರುತ್ತೆ ಇದ್ರಲ್ಲೇನೆ. ಸೊ ನಾವು ಇದನ್ನ ಸಮೇತ ಹಾಗೆ ಇಟ್ಬಿಡ್ತೀನಿ ನಾನು. ಇದನ್ನ ಮಾತ್ರ ವಿಭೂತಿ ಕಟ್ಟೆ ಮಾತ್ರ ತೆಗಿತೀವಿ. ವಿಭೂತಿ ಗಟ್ಟಿ ಅಂತಾರೆ.
ಸೊ ಎಡೆ ಸಾಮಾನಲ್ಲಿ ಏನೇನಿರುತ್ತೆ ಅಂತ ಕೇಳ್ತೀರಾ? ಹೊಗೆ ಸೊಪ್ಪು, ಇದು ಬೆಂಗಳೂರಲ್ಲಿ ಈ ತರ ಸಿಗುತ್ತೆ, ಬಟ್ ನಮ್ಮ ಕಡೆ ಹಂಗ್ ಸಿಗಲ್ಲ. ಉಡ್ದಾರ ಏನ್ ಕೇಳ್ತೀವಿ ಅದನ್ನ ಕೊಡ್ತಾರೆ. ವಿಭೂತಿ ಇರುತ್ತೆ, ಈ ರೀತಿ ಒಂದು ನಾಮ ಬರುತ್ತಲ್ಲ ಅದಿರುತ್ತೆ, ಅರ್ಶಿನ ಕುಂಕುಮ ಕೂಡ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಏನು ಧೂಪ ಮತ್ತೆ ಒಂದೇ ಒಂದು ಕರ್ಪೂರ ಕೊಟ್ಟಿದ್ದಾರೆ. ಇದಕ್ಕೆ 100 ರೂಪಾಯಿ. ಸೊ ಇದನ್ನ ಹಿಂಗೆ ಇಟ್ಬಿಡ್ತೀನಿ, ಆಯ್ತಾ? ಸೊ ಅದಲ್ಲದೆ ಇಲ್ಲಿ ಕನ್ನಡಿ ಇಟ್ಕೊಂಡಿರ್ತೀವಿ. ಸೊ ನೀವು ಕಳ್ಸಕ್ ಬೇಕಾದ್ರೂ ಒಡವೆನ ಹಾಕೋಬಹುದು. ಇಲ್ಲಪ್ಪ ಕಳ್ಸಕ್ ಬೇಡ ಅಂತಂದ್ರೆ ನೀವು ಅಜ್ಜಿ ಸೀರೆ ಮೇಲೆ ನೋಡಿ ಈ ರೀತಿ ಇದಕ್ಕೂ ಹಾಕೋಬಹುದು, ನಿಮ್ ಖುಷಿ. ಸೊ ನೆಕ್ಸ್ಟು ಇಲ್ಲಿ ಹೂ ಇಡ್ತಾ ಇದ್ದೀನಿ. ನೀವು ಹೂ ಹಿಂಗಾದ್ರೂ ಇಟ್ಕೋಬಹುದು, ಇಲ್ಲ ತಾತನ ಅಜ್ಜಿ ಅಂದ್ರೆ ಈ ರೀತಿ ಮೇಲ್ಗಡೆನಾದ್ರೂ ಹಾಕೋಬಹುದು. ನಮ್ ಕಡೆ ನಾವು ಮಾಡುವಂತ ಪದ್ಧತಿಯನ್ನ ನಾನು ಹೇಳ್ತಾ ಇದ್ದೀನಿ. ನಿಮ್ ಕಡೆ ಯಾವ ರೀತಿ ಇದೆ ಅದನ್ನ ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಆದ್ರೆ ನಮ್ ಕಡೆ ಹಳ್ಳಿಗಳ ಕಡೆ ಕೆಲವರು ರಂಗೋಲೆ ಹಾಕ್ತಾರೆ, ಕೆಲವರು ರಂಗೋಲೆ ಹಾಕಲ್ಲ ಬೆಂಗಳೂರಲ್ಲಿ. ಈಗ ಕಳಸಕ್ಕೆ ಹೂ ಇಡ್ತಾ ಇದ್ದೀನಿ. ನಂತರ ನಾವೇನ್ ಮಾಡ್ತೀವಿ, ಇಲ್ಲಿರೋ ಐಟಮ್ ಏನಿದೆ ಫುಲ್ ಐಟಮ್ ತೆಗೆದ್ಬಿಡ್ತೀವಿ ನಾವು. ತೆಗೆದ್ಬಿಟ್ಟು ಇಲ್ಲಿ ಬಾಳೆ ಎಲೆನ ಹಾಸ್ತೀವಿ. ಅದಕ್ಕೂ ಮೊದಲು ಅಜ್ಜಿಗೊಂದು ಎಳ್ನೀರು ಅಂತ ಇಡ್ತೀವಿ, ತಾತನ್ಗೊಂದು ಅಂತ ಇಡ್ತೀವಿ, ಎರಡು ಒಂದೊಂದು ಇಡ್ತೀವಿ ಒಂದೊಂದ್ ಕಡೆ. ಈಗ ನೆಕ್ಸ್ಟ್ ನಾನು ಬಾಳೆ ಎಲೆ ಇಡ್ತಾ ಇದ್ದೀನಿ. ಸೊ ಎಲ್ಲಾ ತರದ ಐಟಮ್ ಇಡ್ಬೇಕಲ್ವಾ, ಸೊ ಹಾಗಾಗಿ ಬಾಳೆ ಎಲೆ ಈ ರೀತಿ ನೀಟಾಗಿ ಹಾಸ್ಕೊಂತೀವಿ. ಇದನ್ನ ಬಾಳೆ ಎಲೆನ ಈಗ ಆಲ್ರೆಡಿ ತೊಳೆದು ಇಟ್ಟಿರುವಂಥದ್ದು. ಇಲ್ಲಿಗೊಂದು ಇಲ್ಲಿಗೊಂದು ದೀಪ. ಸೊ ದೀಪ ಇಡೋ ಮೊದಲು ನಾವಿದಕ್ಕೆ ಹೂ ಹಾಕ್ತೀವಿ. ಈಗ ನೆಕ್ಸ್ಟು ನಾನು ಎಣ್ಣೆಯನ್ನ ಹಾಕಿಟ್ಕೊಳ್ತೀನಿ. ಇಲ್ಲಿಗೊಂದು ದೀಪ, ಆ ಡೆಡ್ ಎಂಡ್ ಕಾರ್ನರ್ಗೊಂದು ದೀಪ, ಎರಡು ಕಡೆನೂ ದೀಪ ಹಚ್ಬಿಡ್ತೀನಿ. ಈ ಬತ್ತಿ ಏನಿದೆ ಇದು ಈ ಕಡೆ ಸೈಡ್ ಮುಖನಾಗಿ ನೋಡ್ತಾ ಇರಬೇಕು. 2 ಗ್ಲಾಸ್ ನೀರು, ಹಾಗೆ ಉಪ್ಪು, ಎರಡೂ ಕಡೆ ಉಪ್ಪನ್ನ ಹಾಕ್ಬೇಕು. ನಮ್ಮ ಕಡೆ ಏನ್ ಮಾಡ್ತೀವಿ ಅಂದ್ರೆ ಈ ಹಬ್ಬದಲ್ಲಿ ಎಸ್ಪೆಷಲಿ ಪಿತೃಪಕ್ಷದಲ್ಲಿ ನಮ್ಮ ಕಡೆ ಹೆಣ್ಮಕ್ಳಿಗೆ ಸೀರೆ ಉಡಿಸ್ತೀವಿ. ಒಬ್ರೊಬ್ರ ಕಡೆ ಒಂದೊಂದ್ ಥರ ಪದ್ಧತಿ ಇರತ್ತೆ, ಅದು ನಿಮಗ್ ಬಿಟ್ಟಿದ್ದು. ಎಲೆ, ಅಡಕೆ, ಸುಣ್ಣ ಇದು ಮೂರನ್ನು ಸೇರಿಸಿ ಇಲ್ಲಾದ್ರೂ ಇಡ್ಬೋದು ಅಥವಾ ಇಲ್ಲಾದ್ರೂ ಇಡಬಹುದು. ಇದು ನಿಮಗ್ ಕಂಪ್ಲೀಟ್ಲಿ ನಿಮಗ್ ಬಿಟ್ಟಿದ್ದು. ಈಗ ನೋಡ್ತಾ ಇರ್ಬೋದು ಇಲ್ಲಿ ಸ್ವೀಟ್ಸ್ ಅನ್ನ ಇಡ್ತಾ ಇದೀವಿ. ಸ್ವೀಟ್ಸ್ ಯಾಕಪ್ಪ ಇಡ್ತೀವಿ ಅಂದ್ರೆ ಫಸ್ಟ್ ಸ್ವೀಟೇ ಇಡೋದು ನಮ್ ಕಡೆ, ಆಮೇಲೆ ನಿಮ್ಗೆ ಏನ್ ಬೇಕೋ ಅದನ್ನ ಇಟ್ಕೋಬಹುದು. ಹಾಗೆ ಇಲ್ಲಿ ಮಿಕ್ಸ್ಚರ್ ಮತ್ತೆ ಅಂಗಡಿಯಿಂದ ತಂದಿರುವಂತ ಸ್ವೀಟ್ಸ್.
ಇದು ಜೋಳ ವಡೆ, ಇದು ಕಂಪಲ್ಸರಿ ವಡೆ ಇಟ್ಟೇ ಇಡ್ತೀವಿ. ಪಾಯಸನೂ ಇಡ್ತೀವಿ ಕೆಲವು ಸತಿ ಒಂದು ಲೋಟದಲ್ಲಿ, ಇಲ್ಲ ಮೊಸರು ಇಡ್ತೀವಿ. ಅವ್ರವ್ರ ಪದ್ಧತಿ ತಕ್ಕ ಹಾಗೆ ಇಟ್ಕೋಬೋದು. ಎಲ್ಲ ಸ್ವೀಟ್ಸು ಮತ್ತು ಇದನ್ನೆಲ್ಲ ಇಟ್ಟಿದ್ದೀನಿ. ನಿಮ್ಮ ಮನೇಲಿ ನಿಮ್ಮ ಅಜ್ಜಿ ತಾತ ಏನು ಜಾಸ್ತಿ ಪ್ರಿಫರ್ ಮಾಡ್ತಿದ್ರು? ಕೆಲವರೆಲ್ಲ ಹೊಗೆ ಸೊಪ್ಪು ಇಡ್ತಾರೆ, ಬೀಡಿ, ಬೆಂಕಿ ಪಟ್ಟಣ, ಎಣ್ಣೆ ಎಲ್ಲ ಇಡ್ತಾರೆ. ಬಟ್ ನಮ್ಮ ತಾತ ನಮ್ಮ ಅಜ್ಜಿ ಯಾವುದು ಅದನ್ನ ಹ್ಯಾಬಿಟ್ ಇರಲಿಲ್ಲ ನಮ್ಮ ತಾತನಿಗೆ. ಸೊ ಹಾಗಾಗಿ ಅದೆಲ್ಲ ಇಡೋದಿಲ್ಲ, ನಾವು ಒಬ್ಬಟ್ಟು ಇಡ್ತೀವಿ. ನೆಕ್ಸ್ಟು ಮುದ್ದೆನ ಇಟ್ಕೊಳ್ತೀವಿ ನೋಡಿ.
ಒಂದು ತಾತಂಗೆ, ಒಂದು ಅಜ್ಜಿಗೆ.
ಅಜ್ಜಿಗೆ ಅಂತ ಮುದ್ದೆ ಇಡ್ತೀವಿ. ಸ್ವಲ್ಪ ರೈಸ್ ಇಡ್ತೀವಿ. ಸ್ವಲ್ಪನೇ ರೈಸ್ ಹಾಕೋದು. ಯಾಕಪ್ಪ ಅಂತಂದ್ರೆ ನಮ್ಮ ಕಡೆ ಏನ್ ಮಾಡ್ತೀವಿ ಅಂದ್ರೆ, ನಾವ್ ಎಡೆ ಇಟ್ಟಿದ್ನ ನಮ್ಮ ಹಿರೀಕರು ಈಗ ಯಾರಿದ್ದಾರೆ ಅವರು, ಅವ್ರ ಮಕ್ಕಳು ಅಥವಾ ಮೊಮ್ಮಕ್ಕಳು ಅವ್ರು ತಗೊಂಡು ತಿನ್ನೋಂಥ ವಾಡಿಕೆ. ಸೊ ಹಂಗಾಗಿ ಸ್ವಲ್ಪ ರೈಸು ಇದೆಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಎತ್ಕೊಂಡು ನಾವು ತಿಂತೀವಿ, ಆಯ್ತಾ? ಈಗ ನೋಡಿ, ಒಂಚೂರು ಅನ್ನಕ್ಕೆ ಸಾಂಬಾರು. ನೆಕ್ಸ್ಟ್ ನೋಡಿ, ಚಿಕನ್ ಚಾಪ್ಸು, ಇಲ್ಲಿ ಬೋಟಿ ಗೊಜ್ಜು ಎಲ್ಲ ಇಡ್ತಾ ಇದೀವಿ.
ಸಾಂಬಾರು,
ಇಲ್ಲಿ ಚಿಕನ್ ಚಾಪ್ಸ್ ಕೂಡ ಇಟ್ಟಿದ್ದೀವಿ. ಮಟನ್ ಸಾರು, ಚಿಕನ್ ಚಾಪ್ಸು, ಪಾಯಸ, ಹಾಗೆ ಕಬಾಬು. ಸೊ ಈ ರೀತಿ ಫುಲ್ ಅರೇಂಜ್ ಮಾಡಿ ಇಟ್ಟಿದ್ದೀವಿ. ಇನ್ನು ನೆಕ್ಸ್ಟ್ ಏನಿದ್ರು ಪೂಜೆ. ಕೆಲವು ಕಡೆ ದೀಪ ಹಚ್ತಾರೆ, ನಮ್ಮ ಹಳ್ಳಿಗಳ ಕಡೆ ದೀಪ ಹಚ್ತಾರೆ, ಸಿಟಿಗಳ ಕಡೆ ದೀಪ ಹಚ್ಚೋದಿಲ್ಲ. ಆ ನಂತರ ಇಲ್ಲಿ ದೀಪ ಹಚ್ಕೊಳ್ತೀವಿ. ಯೂಶಲಿ ಮೊದಲನೇ ಪೂಜೆ ನಮ್ಮ ತಂದೆ ಮಾಡ್ತಾರೆ. ಹಳ್ಳಿಲಾದರೆ ದೊಡ್ಡಪ್ಪ, ಡ್ಯಾಡಿ ಯಾರಾದರೂ ಮಾಡ್ತಾರೆ. ಯೂಶಲಿ ಡ್ಯಾಡಿಗೆ ಸ್ವಲ್ಪ ನೀನೇ ಮಾಡು ಪುಟ್ಸ್ವಾಮಿ ಅಂತ ಹೇಳ್ತಾರೆ. ಇಲ್ಲ ನಮ್ಮ ಡ್ಯಾಡಿಯವರ ದೊಡ್ಡಕ್ಕ ಇದ್ದಾರೆ, ಅವರು ಮಾಡ್ತಾರೆ. ಸೊ ಈಗ ಮೊದಲು ಮಮ್ಮಿ ಹಣೆಗೆ ವಿಭೂತಿ ಇಡ್ತಾ ಇದ್ದಾರೆ ಡ್ಯಾಡಿಗೆ. ಆ ನಂತರ ಡ್ಯಾಡಿ ಪೂಜೆಯನ್ನು ಶುರು ಮಾಡ್ತಾರೆ. ಸೊ ಗಂಧದ ಕಡ್ಡಿ ಹಚ್ಬಿಟ್ಟು ಗಂಧದ ಕಡ್ಡಿ ಹೊಗೆ ಕೊಟ್ಬಿಟ್ಟು ತೆಂಗಿನಕಾಯಿಗೆ, ಆ ನಂತರ ತೆಂಗಿನಕಾಯಿ ಹೊಡ್ಕೊಂಬಂದು ಆಮೇಲೆ ಪೂಜೆ ಶುರು ಆಗುತ್ತೆ. ಎಲ್ಲ ಮೊಮ್ಮಕ್ಕಳು ಒಟ್ಟಿಗೆ ಸೇರಿದ್ರಿಂದ ಸೊ ಸ್ವಲ್ಪ ಗಲಾಟೆ ಜಾಸ್ತಿ ಇತ್ತು. ಹಾಗಾಗಿ ಅವಾಗವಾಗ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಈಗ ಡ್ಯಾಡಿ ಪೂಜೆ ಮಾಡ್ತಾ ಇದ್ದಾರೆ. ಆನಂತರ ಧೂಪ ಹಾಕೋದನ್ನ ಕಂಪಲ್ಸರಿಯಾಗಿ ಮರೆಯೋದಿಲ್ಲ. ಧೂಪ ಕಂಪಲ್ಸರಿಯಾಗಿ ಹಾಕೇ ಹಾಕ್ತೀವಿ. ಒಂದೊಂದು ಕಡೆ ಒಂದೊಂದು ರೀತಿ ವಾಡಿಕೆ ಇರುತ್ತೆ. ಕೆಲವ್ರು ಫೋಟೋ ಇಟ್ಟು ಪೂಜೆ ಮಾಡ್ತಾರೆ, ಕೆಲವ್ರು ಹಾಗೆ ಪೂಜೆ ಮಾಡ್ಕೊಳ್ತಾರೆ. ನಮ್ಮ ಮನೇಲಿ ಫೋಟೋ ಇದೆ, ಬಟ್ ಆದರೆ ಅಜ್ಜಿ ತಾತನ ಫೋಟೋ ಇಡೋದಿಲ್ಲ, ಇರೋ ಹಾಗೆ ಇಟ್ಟಿರ್ತೀವಿ. ಸೊ ಆ ಫೋಟೋನ ನಾವು ತೆಗಿಯೋದಿಲ್ಲ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಮಾಡೋದಿಲ್ಲ, ಮೂವ್ ಮಾಡೋದಿಲ್ಲ. ಆಮೇಲೆ ನಂತರ ಮಮ್ಮಿ ಪೂಜೆ ಮಾಡ್ತಿದ್ದಾರೆ. ಸೊ ನಮ್ಮಮ್ಮ ಅಂತೂ ಅವತ್ತಿಂದ ನಿಪ್ಪಟ್ಟು, ಕೋಡ್ಬಳೆ, ಚಕ್ಲಿ, ಕಜ್ಜಾಯ ಎಲ್ಲ ಮಾಡೋದ್ರಲ್ಲಿ ಬ್ಯುಸಿ. ಅದರಲ್ಲೂ ರವೆ ಉಂಡೆ, ಕರ್ಜಿಕಾಯಿ ಅಂತೂ ಸಖತ್ತಾಗಿ ಮಾಡ್ತಾರೆ ನಮ್ಮಮ್ಮ. ನಿಪ್ಪಟ್ಟಂತೂ ಸೂಪರ್ ಎಕ್ಸಲೆಂಟ್ ಆಗಿರುತ್ತೆ. ಹಾಗೆ ನಾವೆಲ್ಲರೂ ಕೂಡ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಪೂಜೆಯನ್ನು ಮಾಡಿದ್ವಿ. ಮೊಮ್ಮಕ್ಳಿಗೂ ಕೂಡ ಪೂಜೆ ಮಾಡೋಕ್ಕೆ ಹೇಳಿದ್ವಿ. ಎಲ್ಲ ಮೊಮ್ಮಕ್ಕಳು ಕೂಡ ಪೂಜೆ ಮಾಡಿದ್ರು.
ಸೈಡಲ್ಲಿ ಇಟ್ಟಿದ್ದೆ ನಾನು.
ಇದು ಧೂಪ ಧೂಪ ಹಾಕ್ಬೇಕು, ಒಂದು ಸ್ವಲ್ಪ ಹಾಕು, ಚೂರು ಚೂರು ಹಾಕು.
ಬಾಕ್ಲು ಹಚ್ಕೊಂಡು.
ಸಾಕು ಸಾಕು ಸಾಕು.
ಎಲ್ಲ ಇಕ್ಕದಲ್ವಾ?
ಹ್ಞೂ. ಬಾಗ್ಲಚ್ಚು, ಲಾಕ್ ಮಾಡ್ಕೊ.
ಲೈಟು.
ಲೈಟ್ ಇರಲಿ. ಹ್ಞೂ, ಬಾ. ಬಾಗ್ಲಚ್ಚು, ಮನೆದು ಬಾಗ್ಲಚ್ಚು.
ಬೀಗ ಇಲ್ಲ ಮಮ್ಮಿ.
ಲಾಕ್ ಮಾಡು.
ಬೋಟ್ ಹಾಕೊಳ್ಳೋ ಸಾಕು.
ಏನಂತೀರಾ ಎಲ್ಲ ಮೊಮ್ಮಕ್ಕಳು? ಟೈಮ್ ಸಿಕ್ಕಿದ್ರೆ ಸಾಕು, ಇಮಿಡಿಯೇಟ್ ಫೋನ್ ಎತ್ಕೊ.
ಪರವಾಗಿಲ್ಲ ಅಂತಲ್ಲ ಮತ್ತೆ.
ತನಿ ಹಾಯ್ ಮಾಡು, ತನಿ ಹಾಯ್ ಮಾಡಿಲ್ಲಿ. ಏ ಕಿತಾಪತಿ.
ಅವನ್ನ ಓಡಿಸಿದ್ದೀರಲ್ಲ.
ಹಾಂ.
ನಾನೀಗ ಮೊನ್ನೆ ನೋಡಿದ್ದು.
ಈಗ ಹೋಗಿ ತಿರ್ಗಾ ಪೂಜೆ ಮಾಡ್ಬೇಕಾ ರೆಡಿ? ಅಲ್ಲೂ ಕೊಟ್ಟೆ. ಹೋಗ್ಬೇಡ, ಬರ. ಹೊಗೆ ಇರುತ್ತೆ.
ಬೈಲಿ ಕೂತ್ಕೊಳ್ತೀನಿ ಬಾ.
ಹಾಂ, ಅದ್ಯಾವ್ದು?
ಏನ್ ಬೇಕು?
ಪೂಜೆ ಮಾಡ್ರಿ.
ಆಯ್ತೆಲ್ಲ.
ಮಾಡ್ದೆ ಮಾಡ್ದೆ. ಏನ್ ಬೇಕು ನಿನಗೆ?
ಅವಳಿಗೆ ಏನ್ ಬೇಕು ತಗೊಳ್ಳಿ ಬನ್ನಿ ಡಿಡಿ.
ಏನ್ ಬೇಕವ? ತಿಂಡಿ ಬೇಕೇನೋ?
ಹಾಂ, ಅದ್ ಬೇಕು ಇದ್ ಬೇಕು ಅಂತಾಳೆ.
ಒಂದ್ ಕೆಲಸ ಸ್ವೀಟ್ ಎಲ್ಲ ತಂದ್ಬಿಡವ.
ಬೇಡ ಡಿಡಿ, ಸ್ವಲ್ಪ ಹೊತ್ತು.
ನಿಮ್ಮತ್ಗೆನೆ ತಾನೇ?
ಕಬಾಬ ಎತ್ಕೊಂಡು ಬಾ ಆಚೆ.
ಕಸ್ಟಮರ್.
ಅಪ್ಪೆ, ಅಡುಗೆ ಎಲ್ಲ ಚೆನ್ನಾಗೈತಾ? ನಾನೇ ಮಾಡಿದ್ದು, ನಾನೇ ನಾನೇ.
ಮಮ್ಮಿ ಮಾಡಿರೋದು ನೀನಲ್ಲ.
ಹೌದು. ಸೊ ಫೈನಲಿ ಎಲ್ಲ ಕೆಲಸ ಮುಗಿಸಿ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗ ಮಲಗುವಂಥ ಸಮಯ 10:30 ಆಗಿದೆ. ಆ ಮಮ್ಮಿನೇ ಎಲ್ಲ ಅಡುಗೆ ಎಲ್ಲ ಕೊಟ್ಟಿದ್ರು, ಸುನಿಗೂ ಕೂಡ ಇಲ್ಲಿಗೆ ಕಳಿಸ್ಬಿಟ್ಟಿದ್ರು. ಎಲ್ಲ ಮುಗಿಸಿದ್ದಾಯಿತು, ಫ್ರಿಡ್ಜ್ಗೆ ಎತ್ತಿಟ್ಬಿಟ್ಟಿದ್ದೀನಿ, ಇನ್ನೇನು ಮಾಡೋ ಹಾಗಿಲ್ಲ. ಇವತ್ತು ಕೂಡ ಬಿಸ್ನೆಸ್ಸು ಏನಂತ ಬಿಸ್ನೆಸ್ ಏನಿರಲಿಲ್ಲ, ಯಾಕಂದರೆ ಪಿತೃಪಕ್ಷದಲ್ಲಿ ಜಾಸ್ತಿ ಜನ ಕಡಿಮೆ ರೇಟಿನ ಸೀರೆ ಬಿಟ್ಟು ಕಾಸ್ಟ್ಲಿ ತೊಗೊಳ್ಳೋದಿಲ್ಲ. ಸೊ ಹಾಗಾಗಿ ಇವತ್ತು ಓಕೆ ಓಕೆ ಕೈಂಡ್ ಆಫ್ business. ಅದಕ್ಕೆ ನಾನು ಕಂಪ್ಲೀಟ್ಲಿ ಮಾಡಿ ಮೇಲೇ ಇದ್ದೆ.
ಸೊ ಸ್ನೇಹಿತರೆ, ಇದೊಂದು ಸಣ್ಣ ವ್ಲಾಗು ಹಾಗೆ ಸಣ್ಣ ಇನ್ಫಾರ್ಮೇಷನ್ ನಿಮಗೆಲ್ಲರಿಗೂ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ನೀವು ನನ್ನ ಯೂಟ್ಯೂಬ್, ಫೇಸ್ಬುಕ್ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ಅದಲ್ಲದೆ ನಮ್ಮದು ದೀಸಾ ಫ್ಯಾಷನ್ ಅಂತ ಪೇಜ್ ಇದೆ. ಇಬ್ಬರು ಕಿತ್ತಾಡ್ತಾ ಇದ್ದಾರೆ, ದೀಕ್ಷಾ ಸಚ್ಚು. ಅಲ್ಲಲ್ಲ, ಹುಲಿ ಹುಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನಾನೇನೋ ಒದಿತಾವಳೇನೋ ಅಂದರೆ ಹುಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಎಸ್, ಸಿಗ್ತೀನಿ ಸ್ನೇಹಿತರೆ, ಬಾಯ್.